ಓ, ಇಲ್ಲೇನೆ ಪೇಂಟ್ ಕೆಲಸ ಮಾಡ್ತಾ ಇರೋದು. ನಮ್ಮ ಅಯ್ಯಪ್ಪ ಇಲ್ಲಿಗೆ ಬಂದವನೇ ಅನ್ಸುತ್ತೆ ಕೆಲಸಕ್ಕೆ. ಹ್ಞೂ, ಹೋಗಿ ಸರಿಯಾಗಿ ಗಲಾಟೆ ಮಾಡ್ತೀನಿ ತಾಳಿ. ಹ್ಞೂ, ಕೆಲಸ ಕೊಡಬೇಡ ಅನ್ನಂಗೆಲ್ಲ ಕೆಲಸ ಕೊಟ್ಟವ್ ನಿಮ್ಮ ಮೇಸ್ತ್ರಿ. ಹ್ಞೂ, ಸರಿಯಾಗಿ ಗಲಾಟೆ ಮಾಡ್ತೀನಿ ಹೋಗಿ. ಕೊಡಬೇಡ, ನಿನ್ನ ಯಾರು ಕೊಡು ಅಂತ ಹೇಳಿದ್ರು ಕೊಡಬೇಡ ಅಂತೇಳಿ ನೆನ್ನೆ ಸಿನ್ನ ಹೇಳಿದ್ದೀನಿ ಅಂತ ಹೇಳಿ ಗಲಾಟೆ ಮಾಡಿದರೆ ಕೊಡೋದಿಲ್ಲ. ನನಗೆ ದುಡ್ಡು ಇದಾವಲ್ಲ, ದುಡ್ಡು ಏನು ಮಾಡ್ತಾನೆ ಏನೋ, ಮೂವತ್ತು ನಲ್ವತ್ತು ಸಾವಿರ ದುಡ್ಡು ದುಡ್ಕೊಂತಾನೆ, ಒಂದು ರೂಪಾಯಿ ದುಡ್ಡು ಕೊಡಲ್ಲ. ಹ್ಞೂ, ನನ್ನ ಕೈ ಕೊಡಬೇಕು ಮತ್ತು ನನ್ನ ಯಾರು ನೋಡ್ಕೊಂತಾರೆ ಅಂತ ಹೇಳಿ ಹೋಗಿ ಕೇಳ್ತೀನಿ. ಹ್ಞೂ, ಕೇಳಿ ಕೊಡಲಿಲ್ಲ ಅಂದ್ರೆ ನಾನಂತೂ ಸುಮ್ಮನಿರೋದಿಲ್ಲ. ಹೋಗಿ ಅಯ್ಯಪ್ಪನೇ ಹೇಳ್ತೀನಿ, ನಿನ್ನ ಕೆಲಸ ಕೊಡಬೇಡ, ಇಲ್ಲ ಅಂತಂದರೆ ದುಡ್ಡು ನನ್ನ ಕೈ ಕೊಡ್ಬೇಕಷ್ಟೇ, ಹಂಗಮ್ಮಂಗಿದ್ರೆ ಕೆಲಸ ಕೊಡು, ನೀನು ಕೊಡಬೇಡ ಅಂತ ಹೇಳ್ತೀನಿ. ಜೋರು ಮಾಡಿದ್ರೆ ಸುಮ್ಮನೆ ಆಗ್ತಾನ ಅಣ್ಣ. ಹ್ಞೂ, ಜೋರು ಮಾಡ್ತೀನಿ, ಕೊಡಬೇಡ ನಿನಗೆ ಇನ್ಯಾರು ಕೆಲಸದವ್ರು ಸಿಗಲ್ವ ಇವನು ಬಿಟ್ಟರೆ ಬೇರೆಯವ್ರನ್ನ ಕರ್ಕ, ಯಾಕೆ ಗಂಡ ಹೆಂಡ್ತಿಗಿಂಥದ್ದು ಮಾಡ್ತೀಯಾ ನೀನು, ಇಂಥ ಮಾಡಬೇಡ ನೀನು ಅಂತ ಹೇಳಿ ಹೇಳ್ತೀನಿ. ಜೋರು ಮಾಡ್ತೀನಿ ನೋಡ, ಸುಮ್ಕಾಗ್ತಾನೆ. ಹೊಟ್ಟೆ ಉರಿತೈತೆ ಹಂಗೆ, ಯೋಟೊಂದು ದುಡ್ಡು ಏನು ಮಾಡ್ತಾನೆ ಏನೋ ತಗೊಂಡೋಗಿ. ಹ್ಞೂ, ಥೂ, ನನಗಂತೂ ಏನು ಮಾಡೋಣಪ್ಪ ಅನ್ನಿಸ್ತೈತಿ. ಹೋಗತ್ಲಾಗಿ ತಲೆಯೇ ಒಂಥರ ಕೆಟ್ಟಂಗೆ ಆಕೈತೆ. ರುದ್ರೇಶ್ ಹೋದಾಗಿಂದನೂ ನನಗಂತೂ ತಲೆ ಒಂಥರನ ಅಯ್ಯೋ ಹೆಂಗೆ ಆಗ್ತೈತೆ ಅಂದರೆ ಹೇಳ್ಬಾರ್ದು, ಹಂಗೆ ಆಗ್ತೈತೆ. ಅಲ್ಲ ಕಣಣ್ಣ ವೆಂಕಟಣ್ಣಯ್ಯ, ನಾನು ನಿನ್ನೆ ಸಹ ನಿನಗೆ ಹೇಳಿದ್ನ ಇಲ್ವೋ? ಹಾಂ, ನಿನ್ಗೇನು ಅನ್ಸಲ್ವೇನಣ್ಣ? ಹಾಂ, ನಾನು ಹೇಳಿದ್ದೀನಿ, ಬೇರೆ ಇನ್ಯಾರೂ ಸಿಗಲ್ವೇನಣ್ಣ ನಿನಗೆ ಕೆಲಸದಾರು? ನನ್ನ ನಾನು ಹೇಳಿದ್ದೀನಿ ನಮ್ಮ ಅಯ್ಯಪ್ಪನ ಕೆಲಸ ಕರ್ಕೋಬೇಡ, ನಮ್ಮ ಅಯ್ಯಪ್ಪ ಕೆಲಸ ಕೊಡಬೇಡ ಅಂತೇಳಿ. ಪೇಂಟ್ ಮಾಡೋರು ಇನ್ಯಾರು ಕೆಲಸದವ್ರು ನಿನಗೆ ಸಿಗೋದಿಲ್ವಾ? ನಮ್ಮ ಅಯ್ಯಪ್ಪ ಒಬ್ಬನೇ ಸಿಗೋದು ನಿನಗೆ?
ಏಯ್ ಯಾಕಮ್ಮ ಯಾಕೆ? ನನಗೆ ಕೆಲಸದವ್ರು ಬೇಕು. ಅವ್ನು ಕೆಲ್ಸಕ್ಕೆ ಬಂದಿದ್ದಾನೆ, ನಾನು ಕೆಲಸ ಕೊಡ್ತೀನಿ. ಭಾಳ ವರ್ಷದಿಂದ ನನ್ನ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅವನು, ಅದಕ್ಕೆ ನಾನು ಕೆಲಸ ಕೊಡ್ತೀನಿ. ನೀನು ಬಂದು ನನ್ನ ನನ್ನ ಮೇಲೆ ಇಷ್ಟು ಜೋರು ಮಾಡೋ ಅಂಥದ್ದೇನಿಲ್ಲ. ಯಾಕೋ ಬಂದಿದ್ದಾಳೆ ಇವಳು, ಯಾಕೆ ಬಂದಿದ್ದಾಳೋ ಏನೋ.
ಕೊಡಬೇಡಣ್ಣ, ಇಲ್ಲೋಣ ನಾನು ಎರಡರಾಗ ಒಂದು ಮಾಡೋ ಅಂತೇಳಿ ನೆನ್ನೆ ಹೇಳಿದ್ದೀನಿ. ಇಲ್ಲಾಂದರೆ ಅವನಿಗೆ ಕೆಲಸ ಕೊಡಬೇಡ, ಇಲ್ಲಾಂದ್ರೆ ಸಂಬಳ ನನಗೆ ಕೊಡು. ಮತ್ತು ನಮ್ಗೆ ಯಾರಣ್ಣ ಎಲ್ಲನ ಹಾಕ್ತಾನೆ, ಬಾಡಿಗೆ ಕಟ್ಟಬೇಕು, ಮನೆ ರೇಷನ್ ಐತೆ, ಹಾಂ ಎಷ್ಟು ಖರ್ಚಿರುತ್ತೆ.
ಏಯ್ ನಾನು ಹೇಳಿದ್ದೇನೆ ಮನೆ ಬಾಡಿಗೆ ಕಟ್ತೀನಿ, ರೇಷನ್ ಎಲ್ಲ ತಂದು ಕೊಡ್ತೀನಿ ಅಂತ. ಅವ್ನು ಐದಾನಲ್ವೇ? ಹಾಂ, ಅವ್ನು ನೆಚ್ಕೊಂಡು ಬಂದಿದೆಯಲ್ಲ, ಅವ್ನು ತಂದಾಕ್ತಾನೆ ನಿನಗೆ. ನಾನು ಯಾರು ತಂದಾಕೋದಕ್ಕೆ ನಿನಗೆ? ನಾನು ಯಾವನೇ? ಏನು ನಾನು ಕಟ್ಕೊಂಡವನಾ? ಹಾಂ, ಐದಾನಲ್ಲ ನೀನು ಇಕ್ಕೊಂಡಿರೋನು, ಅವನು ತಂದಾಕ್ತಾನೆ. ಹ್ಞೂ, ನನಗೇನು ಅಧಿಕಾರ ಇಲ್ಲ, ನಿನ್ನ ಹತ್ರ ಏನು ಕೇಳೋ ಅಧಿಕಾರನೂ ಇಲ್ಲ, ನೀನು ತಂದಾಕ ಅಧಿಕಾರನೂ ಇಲ್ಲ, ನೀನು ನೋಡ್ಕೊಳ್ಳೋ ಯೋ ಅಧಿಕಾರನೂ ನನಗಿಲ್ಲ. ಹ್ಞೂ, ಅವನಿಗೈತೆ, ಅವ್ನು ತಂದಾಕ್ತಾನೆ, ಅವ್ನು ಮಾಡ್ತಾನೆ, ಅವ್ನು ಏನಿದ್ರು ಅವ್ನು ನೋಡ್ಕೊಳ್ತಾನೆ. ಹ್ಞೂ, ನಾನು ಕೇಳೋ ಅಂಥದ್ದೇನಿಲ್ಲ. ಇಲ್ಲಣಮ್ಮ, ಹೇಳಿರ್ತೀನಿ, ಕೆಲಸದ ಹತ್ರ ಬಂದು ಈಗ ಗಲಾಟೆ ಮಾಡೋದು ಸರಿ ಇರೋದಿಲ್ಲ. ಹಿಂಗೆ ಗಲಾಟೆ ಮಾಡೋದು ಒಳ್ಳೇದಲ್ಲ. ಕೆಲಸದ ಹತ್ರ ಬಂದುಬಿಟ್ಟು ಹಿಂಗೆ ಜಗಳ ಮಾಡೋದು ಸರಿ ಇಲ್ಲ. ನಮಗೇನು, ನಮಗೆ ಕೆಲಸ ಮಾಡೋರು ಬೇಕು, ನಮಗೆ ಕೆಲಸದವ್ರು ಬೇಕು, ನಿಯತ್ತಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತವ್ರೆ. ಹಾಂ, ನೀವು ಮಾಡಿರೋದು ಎಂಥ ಕೆಲಸ ಅಮ್ಮ? ನಾನು ಬಂದಿದ್ದ ತಕ್ಷಣ ಎಲ್ಲ ವಿಚಾರಿಸ್ದೆ ಅವನಿಗೆ. ಅದಕ್ಕೆ ಅವ್ನು ನನ್ನ ಹತ್ರ ಎಲ್ಲ ಹೇಳ್ದ, ಅಣ್ಣ ಹಿಂಗಾಗಿದೆ ಅಂತೇಳಿ. ನೀವು ಈ ರೀತಿ ಮೋಸ ಮಾಡಿ ಬಂದು ಈ ರೀತಿ ಮಾಡ್ತಾ ಇದ್ದರೆ ಅವನಿಗೆ ಬೇಜಾರಾಗೋದಿಲ್ವಾ? ನೀವು ಎಂಥ ಕೆಲಸ ಮಾಡಿದ್ದೀರ ಅಂತ ಫಸ್ಟ್ ಯೋಚನೆ ಮಾಡಿದ್ದೀರಾ ನೀವು? ಯೋಚನೆ ಮಾಡ್ದಂಗೆ ಇಲ್ಲಿ ಅವನ ಮೇಲೆ ಇದು ಮಾಡ್ತಾ ಇಲ್ಲಮ್ಮ, ಕಷ್ಟಪಟ್ಟು ದುಡ್ಕೊಂಡು ತಿನ್ನೋನ ಮೇಲೆ ನೀನು ಇದು ಮಾಡ್ತೀಯಲ್ಲಮ್ಮ, ಅವ್ನು ಕಷ್ಟಪಟ್ಟು ದುಡಿತಾನಮ್ಮ, ಅವ್ನು ಕಷ್ಟಪಟ್ಟು ದುಡಿತಾ ಇದ್ದಾನೆ, ನೀನು ಈ ರೀತಿ ಮಾಡ್ತಾ ಇದ್ರೆ ಅವ್ನಿಗೆ ಸಿಟ್ಟು ಬರೋಕ್ಕಿಲ್ವ? ಕಷ್ಟಪಟ್ಟು ದುಡಿಯ ದುಡಿತಾ ಇರೋದು ಇವರು, ನೀನು ನೋಡಿದ್ರೆ ಇಂಥ ಕೆಲಸ ಮಾಡ್ಕೊಂಡಿದೀಯ. ಹ್ಞೂ ಇಂಥ ಕೆಲಸ ಮಾಡ್ಕೊಂಡಿದ್ಯಾ, ಬಂದ್ಬಿಟ್ಟು ನನಗೆ ಹೇಳಿದ್ರೆ ನೀನು ಬೆಣ್ಣ ಹೊಡಿಯೋಕ್ಕೆ ಯಾರೂ ಸಿಗಲ್ವಾ, ಬೇರೆಯವ್ರನ್ನ ಕರ್ಕೊಳ್ರಿ ಅಂತೇಳಿ ನೀನು ಹೇಳಿದ್ರೆ, ಹಾಂ ಇವತ್ತು ಕಷ್ಟಪಟ್ಟು ದುಡಿತಾ ಇರೋದು ಯಾರು? ಹಾಂ ನಿನ್ನ ಗಂಡ. ಇವತ್ತು ಪೇಂಟ್ ಕೆಲಸ ನೀಟಾಗಿ ಫಿನಿಶಿಂಗ್ ಬರ್ತಾ ಇರೋದು, ನೀಟಾಗಿ ಮಾಡ್ತಾ ಇರೋದು ಇವನೇನೆ. ನನಗೆ ಸುರೇಂದ್ರ ಬಿಟ್ಟರೆ ನನಗಿನ್ಯಾರೂ ಬೇರೆಯವರು ನನಗೆ ಕೆಲಸದವರು ಚೆನ್ನಾಗಿ ಅಷ್ಟು ಚೆನ್ನಾಗಿ ನನಗೆ ಅಡ್ಜಸ್ಟ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ನಾನು ಅದಕ್ಕೆ ಅವನು ಬಿಟ್ಕೊಡೋದಕ್ಕೆ ತಯಾರಿಲ್ಲ. ಬಂದಿದ್ದ ತಕ್ಷಣ ಬೈದೆ, ಏನೋ ಈ ರೀತಿ ಮಾಡ್ಕೊಂಡೆ ಅಂತೆ ಅಂತ ಹೇಳಿ ನಾನು ಬೈದಿದ್ದಕ್ಕೆ ಅಣ್ಣ ಅವಳು ಈ ರೀತಿ ಮಾಡಿದಾಳೆ ಅಂತೇಳಿ ಎಲ್ಲ ವಿಷಯ ನನ್ನ ಹತ್ರ ಹೇಳ್ದ ಅವನು. ಅಲ್ಲ, ನೀನು ಮಾಡಿರೋದು ಎಂಥ ಕೆಲಸ ಸ್ವಲ್ಪ ಯೋಚನೆ ಮಾಡು. ಅದು ಬಿಟ್ಬಿಟ್ಟು ಕಷ್ಟಪಟ್ಟು ದುಡ್ಕೊಂಡು ತಿನ್ನ ಮೇಲೆ ಯಾಕಮ್ಮ ಹಿಂಗೆ ಮಾಡ್ತೀಯಾ? ಕಷ್ಟಪಟ್ಟು ದುಡ್ಕೊಂಡು ತಿಂತಾ ಇದ್ದಾನೆ ಅವನು, ಕಷ್ಟಪಟ್ಟು ಮಾಡ್ತಾ ಇದ್ದಾನೆ. ಅಂಥವ್ನ ಮೇಲೆ ಈ ರೀತಿ ಮಾಡಿಬಿಟ್ಟು ನೀನು ಇವಾಗ ಜೋರು ಮಾಡೋದಕ್ಕೆ ಬಂದಿದೆಯಲ್ಲ, ಕೆಲಸ ಕೊಡಬೇಡ ಅಂತ. ನಾನು ಕೆಲಸ ಕೊಟ್ಟಿದ್ದು ಕೊಟ್ಟಿದ್ದೆ ಅಮ್ಮ, ನಿನಗೇನು, ನೀನು ಸುಮ್ಮನೆ ಹೋಗು. ಅವ್ನು ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಸಂಬಳ ಇಸ್ಕೊಳ್ತಾನೆ. ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಸಂಬಳ ಕೊಡ್ತೀನಿ ನಾನು. ತಗ್ಗಣ ಇಲ್ಲಿ ಇವಳು ಇನ್ನು ಯಾವ ಮಕ್ಕ ಇಕ್ಕೊಂಡು ಇಲ್ಲಿ ಬಂದವಳು ಕೇಳೋಕ್ಕೆ. ಹೋಗೆ, ಅವನು ನಂಬ್ಕೊಂಡು ಬಂದಿದೆಯಲ್ಲ, ಅವನನ್ನು ನೋಡ್ಕೊಂತಾನೆ, ಅವ್ನು ನನ್ನ ಸಾಕ್ತಾನೆ ಅಂತ ಹೇಳಿ. ಯಾಕೆ ಅವ್ನು ಎಲ್ಲೋದ್ನೆ ಇಲ್ಲಿಗೆ ಬಂದಿದೆಯಲ್ಲ? ಹಾಂ, ಅವ್ನು ಎಲ್ಲೋದ ಅವನು? ಅವನ್ನ ಅವ್ನು ನೆಚ್ಕೊಂಡು ನೀನು ಬಂದುಬಿಟ್ಟು ಇಲ್ಲಿ ಆ ಅಣ್ಣನ ಹತ್ರ ಏ ನೀನು ಹೇಳೋ ಅಂಥದ್ದೇನು? ನೀನು ಏನು ಕೇಳೋಕೆ ಬತ್ತೀಯ ನೀನು? ನೀನು ಅಷ್ಟಕ್ಕೂ ಯಾರು ನನಗೆ ಹೇಳೋದಕ್ಕೆ ಬರೋಕ್ಕೆ? ಸುಮ್ಮನೆ ಹೋದ್ರೆ ಸರಿ ಇಲ್ಲಿಂದನ. ಹಾಂ, ನೀನು ನೋಡು, ನೀನು ಇಲ್ಲಿ ಇಲ್ಲದೆಲ್ಲ ಮಾತಾಡೋದಕ್ಕೆ ಬಂದುಬಿಟ್ರೆ ಕೆಲಸ ಜಾಗ ಕೆಲಸ ಮಾಡೋ ಜಾಗದಲ್ಲಿ ಬಂದು ಗಲಾಟೆ ಮಾಡ್ತಾ ಇದೀಯ.
ಮತ್ತೆ ಎಷ್ಟಿರುತ್ತೆ? ಮತ್ತೆ ನಮ್ಗೆ ಯಾರು ತಂದಾಕ್ತಾರೆ? ಒಂದು ಅರ್ಧನಾದ್ರೂ ನೀನು ಮಾಡೋ ಸಂಬಳದಲ್ಲಿ ಅರ್ಧನಾದ್ರೂ ಕೊಡು. ಹ್ಞೂ, ಅರ್ಧನಾದರೂ ಕೊಟ್ಟರೆ ಹೆಂಗೋ ನಾವು ಇರ್ತೀವಿ. ಹ್ಞೂ, ನೀನು ಮಾತಾಡಿಸ್ಲಿಲ್ಲ ಅಂದರೆ ಏನಂತೆ, ಆ ಮನೆಗೆ ಬಿಟ್ಕೊಂಡಿಲ್ಲ ಅಂದರೆ ಏನಂತೆ? ಒಂದು ಅರ್ಧ ಸಂಬಳನಾದ್ರೂ ಕೊಡು.
ಅರ್ಧನೂ ಇಲ್ಲ ಏನಿಲ್ಲ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ. ಹ್ಞೂ, ಅರ್ಧ ಅಲ್ಲ, ಒಂದು ರೂಪಾಯಿನೂ ನಾನು ಕಷ್ಟಪಟ್ಟು ದುಡಿಯೋ ದುಡ್ಡಲ್ಲಿ ಒಂದು ರೂಪಾಯಿನೂ ನಿನಗೆ ಕೊಡಲ್ವೇ, ಒಂದು ರೂಪಾಯಿನೂ ಕೊಡೋದಿಲ್ಲ. ಇಲ್ಲಿಂದ ಹೋದರೆ ಸರಿ. ಅಲ್ಲ ನೋಡಿ, ಈ ಅಮ್ಮ ಬಂದು ಎಷ್ಟು ಜೋರು ಮಾಡುತ್ತೆ. ಈ ಅಮ್ಮ ಮಾಡಿರೋ ಕೆಲಸ ಎಂಥದ್ದು ಸ್ವಲ್ಪನಾದರೂ ಯೋಚನೆ ಮಾಡಲ್ಲ. ನಾನು ಇಂಥ ಕೆಲಸ ಮಾಡಿದ್ದೀನಿ, ನಾನು ಏನು ಎಂಥ ಕೆಲಸ ಮಾಡಿದ್ದೀನಿ, ಯಾಕೆ ನನ್ನ ಗಂಡ ನನ್ನ ಮೇಲೆ ಜಗಳ ಮಾಡ್ತಾ ಇದ್ದಾನೆ, ಯಾಕೆ ಜಗಳ ಮಾಡ್ದ ಅನ್ನೋದೊಂದು ಸ್ವಲ್ಪನಾದ್ರೂ ಈ ಅಮ್ಮನಿಗೆ ತಿಳಿಯೋದು ಬೇಡವ? ಯಾಕೆ ಹೊರ ಇನ್ನು ಹೊರಗೆ ಕಳಿಸ್ತಾನೆ ನನ್ನ ಗಂಡ ಈ ಮನೆಯಿಂದನ ಅನ್ನೋದೊಂದು ಸ್ವಲ್ಪನಾದರೂ ಯೋಚನೆ ಮಾಡಿಲ್ವಲ್ಲ? ಹ್ಞೂ, ಯೋಚನೆ ಮಾಡ್ದಂಗೆ ಹಿಂಗೆ ಬಂದುಬಿಟ್ಟು ಇಲ್ಲಿ ಮಾತಾಡಿದ್ರೆ, ಹಾಂ, ಕೆಲಸ ಮಾಡೋ ಜಾಗದಲ್ಲಿ ಬಂದು ನಾನು ಹಿಂಗಾದ್ರೂ ಮಾತಾಡಬೇಕು ಅನ್ನೋದೊಂದು ಸ್ವಲ್ಪನಾದ್ರೂ ಪರಿಜ್ಞಾನ ಬೇಡವಾ ಈ ಅಮ್ಮನಿಗೆ?
ಯಾಕಣ್ಣ, ಏನಾಯಿತು?
ಏ ಇವಳು ನಮ್ಮ ಅಯ್ಯಮ್ಮ ಕಣೋ, ಹ್ಞೂ ಬಂದ್ಬಿಟ್ಟು ಇಲ್ಲಿ ಜಗಳ ಮಾಡ್ತಾ ಇದ್ದಾಳೆ. ಸಂಬಳ ಕೊಡ್ಬೇಕಂತೆ, ಇಲ್ಲಾಂದ್ರೆ ಕೆಲಸ ಕೊಡಬೇಡ ಅಂತ ಹೇಳಿ ಅಣ್ಣನ ಮೇಲೆ ಜೋರು ಮಾಡ್ತಾ ಇದ್ದಾಳೆ. ನೀನು ಅಣ್ಣನ ಮೇಲೆ ಜೋರು ಮಾಡೋ ಅಂಥದ್ದೇನಿಲ್ಲ. ಪಾಪ ನಮ್ಮ ಅಣ್ಣಯ್ಯ ಎಷ್ಟು ಇವತ್ತು ನನ್ನ ಕಷ್ಟ ಸುಖಕ್ಕಾಗೈತೆ. ನಮ್ಮ ಅಣ್ಣನ ಮೇಲೆ ಏನಾದರೂ ಜೋರು ಮಾಡಿಬಿಟ್ಟಿದೀಯ ಅಂದ್ರೆ ನೋಡು ಸರಿ ಇರೋದಿಲ್ಲ. ನಿನ್ನ ನೆಟ್ಟಿಗೆ ಮಾತಾಡೋದಾದ್ರೂ ಮಾತಾಡು. ನೆನ್ನೆ ಕರ್ಸಿ ಹೇಳಿದ್ಯಾ, ನಿನ್ನ ವಿಷಯ ಏನೋ ಗೊತ್ತಿಲ್ದಲೇ ಆ ಅಣ್ಣಯ್ಯ ಸುಮ್ಮನೆ ಬಂದೈತೆ. ನಿನ್ನ ವಿಷಯ ಎಲ್ಲ ಗೊತ್ತಿದ್ರೆ ಅಲ್ಲೇ ಉಗಿದು ಬರೋದು. ನಾನು ಇಲ್ಲಿ ಬಂದ ಮೇಲೆ ಹೇಳ್ದೆ, ನಾನು ಬಿಡು ನಮ್ಮ ಮರ್ಯಾದೆ ನಮ್ಮನೆ ಮರ್ಯಾದೆ ಮರ್ಯಾದೆ ಅಂತೇಳಿ ನಾನು ಅಣ್ಣನ ಹತ್ರನೂ ಹೇಳ್ಕೊಂಡಿಲ್ಲ ಗೊತ್ತೇ ಈ ವಿಷಯನ. ಹ್ಞೂ, ನೀನು ಹಿಂಗೆ ಮಾಡ್ತಾ ಇರೋ ಕೆಲಸನ ನಮ್ಮನೆ ಮರ್ಯಾದೆ ಪ್ರಶ್ನೆ ಅಂತೇಳಿ ನಾನು ಅಣ್ಣನ ಹತ್ರನೂ ಹೇಳ್ಕೊಂಬಕ್ಕೋಗಿಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗೊತ್ತೇ. ಅಣ್ಣ ಏನು ಕೆಲಸ ಕೊಡುತ್ತೆ, ಯಾವ ಬಿಲ್ಡಿಂಗ್ಗಳು ಪೇಂಟ್ ಕೆಲಸ ಇರುತ್ತೋ ಆ ಪೇಂಟ್ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಪೇಂಟ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬಿಟ್ಟರೆ ನಾನು ಇನ್ನೇನು ಹಾಂ ಹಾಂ ಇನ್ನೇನೇನು ನಾನು ಮಾತಾಡೋದಕ್ಕೆ ಹೋಗಿಲ್ಲ, ನಾನು ಇನ್ನೇನು ಹೇಳೋದಕ್ಕೆ ಹೋಗಿಲ್ಲ ಗೊತ್ತೇ. ನೀನಾಗಿ ನೀನು ಇವತ್ತೆಲ್ಲ ಹೇಳಿದೀಯ ಅಂದಮೇಲೆ ನಾನು ಎಲ್ಲ ಹೇಳ್ದೆ, ಹ್ಞೂ ಇಂಥ ಕಚಡ ಕೆಲಸನೇ ಮಾಡ್ಯವಳೆ ಕಣಣ ಅಂತ ಹೇಳಿ ಲೋಪಾರ್ ಮಂಡೆ. ಹಾಂ, ಅವ್ನು ಯಾವನ್ನು ನೆಚ್ಕೊಂಡು ಬಂದಿರೋಳು ಕಣಣ ಇವಳು. ಹ್ಞೂ, ಇಲ್ಲಿ ಬಂದು ಇಲ್ಲಿ ಸೇರ್ಕೊಂಡವಳೆ, ಊರು ಬಿಟ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡವಳೆ. ಅವ್ನು ಎಷ್ಟು ದಿನ ನೋಡ್ಕೊಂತಾನೆ, ಅದು ಎಷ್ಟು ದಿನ ಕಾಪ್ರ ಮಾಡಿಸ್ತಾನೆ ನೋಡೋಣದೇಲಿ, ನಾನು ನೋಡ್ತೀನಿ. ಹ್ಞೂ ನೋಡ್ತೀನಿ ಕಾ ಅದೆಷ್ಟು ದಿನ ಕಾಪ್ರ ಮಾಡ್ತಾರೆ ಅಂತ ಹೇಳಿ ನೋಡ್ತೀನಿ ನೋಡ್ತೀನಿ. ಹ್ಞೂ, ನಾನು ಬರ್ತೀನಿ ಅಂತ ತಿಳ್ಕೊಬಿಟ್ಟವಳು ಇವಳು. ಇಲ್ಲೋಡು, ನಾನು ದುಡಿಯೋದೆಲ್ಲನ ಹೋಟ್ಲಾಗೆಲ್ಲಾದ್ರೂ ತಿನ್ಕೊಂಡಿದ್ದೇ ಇದ್ದರೂ ಇರ್ತೀನಿ, ನಾನು ದುಡಿತೀನಿ, ನಾನು ತಿಂತೀನಿ. ಹ್ಞೂ, ಆದರೆ ನಿನ್ನಂಥವಳನ್ನ ನಾನು ಹತ್ರಕ್ಕೂ ಸೇರಿಸಲ್ಲ. ಹೋಗು, ನಮ್ಮ ಮನೆ ತಕ್ಕ ಬಾ, ಆವಾಗಿರೋದು ಕಾಲಿಕ್ಕು.
ಏ ಶಶಿಕಲಕ್ಕ ಚೆನ್ನಾಗಿತ್ತಪ್ಪ, ಯಾಕೆ ಹಿಂಗಾಗೈತೆ? ಥೋ.
ಚೆನ್ನಾಗಿದ್ದಾಳೆ ಒಳ್ಳೆಯವಳು ಅಂತಲೇ ನಾನು ತಿಳ್ಕೊಂಡಿದ್ದೆ ಇಷ್ಟು ದಿವಸ. ತಗೊಂಡೋಗಿ ತಗೊಂಡೋಗಿ ದುಡ್ದಿರೋದೆಲ್ಲ ನಾನು ತಿಂಗಳು ಪೇಮೆಂಟ್ ಆಗ್ತಿದ್ದಂಗೆ ಎಲ್ಲ ಕೊಡ್ತಿದ್ದೆ ತಗೊಂಡೋಗಿ ತೊಗೊಂಡೋಗಿ. ಎಷ್ಟು ದುಡ್ಡು ದುಡ್ದಿರೋದೆಲ್ಲ ಹಾಳು ಮಾಡಿಕ್ಕೇವಳೆ. ಹಾಂ, ನನಗಿದು ಹಿಂಗೆ ಹಿಂಗೆಲ್ಲ ಅಂಬೋದು ಗೊತ್ತಿರಲಿಲ್ಲ ಕಣಪ್ಪ. ಏನೋ ಒಂದು ನಂಬಿಕೆ, ನಮಗೇನಪ್ಪ ಗೊತ್ತು ಬಿಡತ್ತ, ಏನೋ ಮನೆಯಾಗಿರ್ತಾರೆ, ಮನೆಗಳ ಕೆಲಸ ಮಾಡ್ಕೊಂಡು ಅಂತ ತಿಳ್ಕೊಂಡಿದ್ದೆ. ಹ್ಞೂ, ಆದರೆ ಈ ರೀತಿ ಇವಳು ವರ್ಸ್ಟ್ ಕೆಲಸ ಮಾಡ್ಕೊಂಡು ಇದ್ದಾಳೆ ಮನೆಯಾಗೆ ಎಂಬುದು ಗೊತ್ತಿರಲಿಲ್ಲ. ಬರೀ ಹಿಂಗೆ ಫೋನಾಗ ಮಾತಾಡಿಕೊಂಡು ಫೋನಲ್ಲಿ ನೋಡ್ಕೊಂಡು ಹ್ಞೂ ಅವನ ಜೊತೆಗೆ ಚೆನ್ನಾಗಿ ಇದ್ಕೊಂಡು ಇದ್ದಾಳೆ ಎಂಬುದು ನನಗೇನಾನ ಗೊತ್ತಿದ್ದರೆ ಇಷ್ಟೊತ್ತಿಗೆ ಯಾವಾಗಲೂ ನಾನು ದುಡ್ಡು ಕುಡಿಕೊಂಡು ನಾನು ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಹ್ಞೂ, ಆದರೆ ಇಲ್ಲೋ ಅಪ್ಪಾರು ಇಂಥ ಕೆಲಸ ಮಾಡ್ಯವಳೆ. ಹ್ಞೂ, ಇಂಥ ಕೆಲಸ ಮಾಡಿ ಇವತ್ತು ಎಷ್ಟು ನನ್ನ ಮರ್ಯಾದೆ ತೆಗ್ದಿದ್ದಾಳೆ ಅಂದ್ರೆ ನಿಜವಾಗ್ಲೂ ನಾವು ಕಷ್ಟಪಟ್ಟು ದುಡ್ದಿದ್ಕೂ ಸಾರ್ಥಕ ಇಲ್ದಂಗೆ ಮಾಡ್ಯವಳೆ.
ಒಯ್ಯಾಕೆ ಬತ್ತಿಯಲ್ಲ, ನಾನೇನೇನು ಕೇಳಬಾರದು ಕೇಳಿದ್ನೆ, ನೀನು ಕಟ್ಕೊಂಡಿರೋ ಗಂಡ ಅಂತ ಕೇಳಿದ್ದು.
ಕಟ್ಕೊಂಡಿರೋ ಗಂಡ ಅಂಬೋದು ಇದ್ದಿದ್ರೆ ಗೌರವಾಗಿ ಕಟ್ಕೊಂಡಿರೋ ಗಂಡಂಗೆ ಮರ್ಯಾದೆ ಕೊಡೋಳಾಗಿದ್ರೆ ಹಿಂಗೆ ಬರ್ತಾ ಇರಲಿಲ್ಲ ಕಣೆ. ಯಾವನ್ನೋ ನೆಚ್ಕೊಂಡು ಬಂದಿಲ್ಲಿ ಬೇರೆ ಮನೆ ಮಾಡ್ಕೊಂಡು ಸೇರ್ಕೊ ಸೇರ್ಕೊಳ್ತಾ ಇರಲಿಲ್ಲ. ಹೋಗೆ ಸುಮ್ಮನೆ, ಹೋಗಮ್ಮ ಸುಮ್ಮನೆ. ನಿನಗೆ ಸ್ವಲ್ಪನಾದ್ರೂ ಮರ್ಯಾದೆ ಬೇಡವಾ? ಇಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ಎಷ್ಟಾದರೂ ಇರಲಿ, ಇಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ಬಂದು ಗಲಾಟೆ ಮಾಡ್ತಾ ಇದೆಯಲ್ಲ, ಗೊತ್ತಾಗೋದಿಲ್ವಾ ನಿನಗೆ ಏನಂದ್ರೂ? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಇವಾಗ ಅವನ ಮೇಲೆ ಎಗರಾಡ್ತಾ ಇದ್ರೆ ಅವ್ನು ಕಷ್ಟಪಟ್ಟು ದುಡಿತಾ ಇದ್ದಾನೆ. ಕಷ್ಟಪಟ್ಟು ದುಡಿಯೋರಿಗೆ ಹಿಂಗೆ ಮಾತಾಡ್ತಾ ಇದೆಯಲ್ಲ, ಯಾವಂತಾನೆ ಸಹಿಸ್ಕೊಂತಾನೆ ಅಮ್ಮ? ಹ್ಞೂ, ಅದೇ ಅವನೇನೆ ಅಂತ ಕೆಲಸ ಮಾಡಿದ್ರೆ ನೀನು ಸುಮ್ಮನಿರ್ತಿದ್ದ? ಹಾಂ, ಅವನೇನೆ ದುಡ್ದಿರೋದೆಲ್ಲ ತಗೊಂಡೋಗಿ ಬೇರೆ ಹೆಂಗ್ಸಿಗೆ ಕೊಟ್ಟಿದ್ರೆ ಸುಮ್ಮನಿರ್ತಿದ್ದ ನೀನು? ಸುಮ್ಮನಿರ್ತಿರ್ಲಿಲ್ಲ ತಾನೆ? ಹಾಗೆ ಮತ್ತೆ ಹಾಂ, ಗಂಡಸಾಗ್ಬಿಟ್ಟು ತನ್ನ ಹೆಂಡ್ತಿ ಬೇರೆಯವ್ರ ಜೊತೆ ಚೆನ್ನಾಗಿರೋದ ಯಾನಾದ್ರೂ ಸಹಿಸ್ಕೊಂತಾನೆ? ಯಾವನೂ ಸಹಿಸ್ಕೊಳ್ಳೋದಿಲ್ಲ. ಅದರಲ್ಲಿ ಅವ್ನು ಕಷ್ಟಪಟ್ಟು ದುಡ್ದು ಸಾಕಿ ಕಷ್ಟಪಟ್ಟು ತಂದು ಹಾಕಿದ್ದು ಇಂಥವು ಮಾಡ್ಕೊಂಡಿರೋರಿಗೆ ಯಾರು ಯಾವತ್ತೂ ಸಹಿಸ್ಕೊಂಬೋದಿಲ್ಲ, ಯಾರೂ ಸಹಿಸ್ಕೊಂಬೋದಿಲ್ಲ. ಹ್ಞೂ, ಬಂದುಬಿಟ್ಟು ನೀನು ನನಗೆ ಹೇಳೋ ಅಂಥದ್ದೇನಿಲ್ಲ ಕಣಮ್ಮ. ನೀನು ಇಲ್ಲಿಂದ ಹೋಗ್ತಾ ಇರು. ನೀನು ಇಲ್ಲೋಡು, ನಿನ್ನ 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 ನೀನುಂಟು, ನಿಮ್ಮ ಮಗಳುಂಟು. ಅವನು ಹೆಂಗೋ ಅವ್ರ ಅಮ್ಮ ಮಾಡಿಕ್ತೈತೆ, ಉಣ್ಕೊಂಡು ಹೆಂಗೋ ಚೆನ್ನಾಗಿದ್ದಾನೆ ಅವ್ನ ಪಾಡಿಗೆ ಅವನು. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಅವನಿಗೆ ಟೆನ್ಷನ್ ಕೊಡಬೇಡ. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಬಂದೇ ಬರ್ತಾನೆ ಹೇಳು, ಎಷ್ಟು ದಿವಸ ಇರ್ತಾನೆ ನೋಡೋಣ. ಅದು ಎಷ್ಟು ದಿನ ಅಮ್ಮ ಮಾಡಿರ್ತಾಳೆ, ಉಣ್ಕೊಂಡು ಎಷ್ಟು ದಿನ ಇರ್ತಾನೆ ನೋಡೋಣ. ಹಾಂ, ಎಷ್ಟನೋ ಕೆಲಸ ಐತೆ ನನ್ನ ಕೈಗೆ ಕಸುಬು ಐತೆ ಅಂತೇಳಿ ಹಿಂಗೆ ಮಾಡಬಾರ್ದು. ಹಾಂ, ಬರುತ್ತೆ ಒಂದಲ್ಲ ಒಂದಿನ ಬರುತ್ತೆ.
ನನಗೆ ಹಿಂಗಂಬದು ಗೊತ್ತಿರಲಿಲ್ಲ ಕಣೋ ಸುರೇಂದ್ರ. ಗೊತ್ತಿದ್ರೆ ನಾನು ನೆನ್ನೆಸ್ಲೇ ಉಗಿದು ಬರ್ತಿದ್ದೆ, ಏನಮ್ಮ ನೀನು ಮಾಡಿರೋ ಕೆಲಸ ಎಂಥದ್ದಮ್ಮ ಅಂತ. ಹ್ಞೂ ಗೊತ್ತಿಲ್ಲ ನನಗೆ, ಅದಕ್ಕೆ ಬಂದು ನಾನು ನೀನು ಬೈದಿದ್ದು. ಏನು ಮಾಡೋಣ, ನಾನೇನೋನ ಕಷ್ಟಪಟ್ಟೆ, ನನಗೆ ಗೊತ್ತಾಗಲಿಲ್ಲ ಹಿಂಗಂಬದು. ಅವನು ಯಾವನೋ ಲೋಪರ್ ನನ್ನ ಮಗನ ನೆಚ್ಕೊಂಡು ಬಂದವಳೆ, ಅವನೇನೋ ಎರಡು ದಿನಕ್ಕೆ ಅಷ್ಟೇನೆ. ಹ್ಞೂ ಏನೋ ಎರಡು ದಿನ ಯಾವ್ದ್ರಾಗನ ದುಡ್ಡು ಬಂದಿರೋದ್ರಾಗೆ ಅವನು ಅದು ಇದು ಏನಾನ ಕೆಲಸ ಮಾಡ್ತಿರ್ತಾನಲ್ಲ, ಯಾವ್ದ್ರಾಗನ ಸ್ವಲ್ಪ ಕೊಡ್ತಾ ಇರ್ತಾನೆ, ಅದಕ್ಕೆ ಇವಳಿಗೆ ಅದೇ ದೊಡ್ಡದು ಅನ್ನಂಗೆ ಆಗ್ಬಿಟ್ಟೈತೆ. ಅಲ್ಲಿ ಲೋಪರ್ ನನ್ನ ಮಗ ಹುಟ್ಟಣ ನಮ್ಮ ಮನೆಗೆ ಬರ್ತಾ ಹೋಗ್ತಾ ಚೆನ್ನಾಗಿದ್ದ ಕಾರಣ ನಾನೇನೋ ವಿಶ್ವಾಸ ಅಂತ ಅಂದ್ಕೊಂಡಿದ್ದೆ, ಹಿಂಗೈತೆ ಅಂಬೋದು ಗೊತ್ತಿರಲಿಲ್ಲ. ಹ್ಞೂ ಏನು ಮಾಡಲಿ ಬಿಡತ್ಲಾಗ ಹಾಳಾಗಿ ಹೋಗ್ಲಿ. ಹ್ಞೂ ನಾನು ಮಾತ್ರ ಅವಳ ಮನೆಗೆ ಕಾಲಿಕ್ಸಲ್ಲ, ಬೀದಿಗೆ ಬೀಳಬೇಕು, ಬೀದಿ ಬಿದ್ದು ಭಿಕ್ಷೆ ಬಿಡ್ಕೊಂಡು ತಿನ್ಬೇಕಂತ ಪರಿಸ್ಥಿತಿ ಬರುತ್ತೆ ನೋಡು ಅವಳಿಗೆ ಖಂಡಿತ. ಹಾಂ ಇಂಥವ್ರಿಗೆಲ್ಲ ನಾ ಹಿಂಗೆ ಆಗೋದು. ಹ್ಞೂ ಅದು ಯಾರು ನೋಡ್ಕೋಬೇಕು, ಅದು ಯಾರು ಆಗಬೇಕು ಅವರೇ ಆಗೋದು. ಹ್ಞೂ ಯಾರೂ ಆಗೋದಿಲ್ಲ. ಸುಮ್ಮನೆ ನೀನು ಕೆಲಸ ಮಾಡ್ಕೊಂಡು ಹೋಗು ಸುರೇಂದ್ರ, ತಲೆ ಕೆಡಿಸ್ಕೋಬೇಡ. ಕೈಯಲ್ಲಿ ದುಡ್ಡಿಲ್ವೇನೋ, ಅದಕ್ಕೆ ಇವಾಗ ದುಡ್ಡು ಬೇಕು ಅಂತ ಬಂದಿದ್ದಾಳೆ. ಹ್ಞೂ ದುಡ್ಡಿಲ್ವಲ್ಲ ಇವಾಗ, ಬಾಡಿಗೆ ಕಟ್ಟಬೇಕು, ಅವನೆಲ್ಲೋ ಬಿಟ್ಟು ಹೋಗಿದ್ದಾನೆ ಅನ್ನೋದು ಕೇಳಿ ಕೇಳ್ಪಟ್ಟೆ ಸುದ್ದಿನ. ಅವ್ನು ಬಿಟ್ಟು ಹೋಗಿದ್ದಾನೆ, ಹೆಂಡ್ತಿ ಹತ್ರ ಹೋಗಿದ್ದಾನೆ ಅನ್ನೋ ಸುದ್ದಿ ಕೇಳ್ಪಟ್ಟೆ. ಅದಕ್ಕೋಸ್ಕರ ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.